ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ನಾಳೆ ದಿನಾಂಕ 16-11-2024ರಂದು ನಡೆಯುವ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಚುನಾವಣೆಗೆ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯಿಂದ ಆಯ್ಕೆಯಾಗಲು ಮನಗುಂಡಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ಶ್ರೀಮತಿ ಪುಷ್ಪಾವತಿ ಮೇದಾರ್ ಅವರು ನಿರ್ದೇಶಕ ಹುದ್ದೆಗೆ ಸ್ಪರ್ಧಿಸುತ್ತಿದ್ದಾರೆ. ಈಗಾಗಲೇ PDO ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಅಧ್ಯಕ್ಷೆಯಾಗಿರುವ ಇವರು ಸಾಕಷ್ಟು ಹೋರಾಟಗಳನ್ನು ಮಾಡಿ ಪಂಚಾಯತ್ ರಾಜ್ ಇಲಾಖೆ ನೌಕರರ ಸಮಸ್ಯೆಗಳನ್ನು ಪರಿಹರಿಸಿ ನೌಕರರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಭ್ಯರ್ಥಿಯಾದ ಪುಷ್ಪಾವತಿ ಮೇದಾರ್ ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಗ್ರಾಮ ಪಂಚಾಯಿತಿ ನೌಕರರ ಇನ್ನೂ ಹಲವಾರು ಸಮಸ್ಯೆಗಳಿಂದ ಬಳಲುತ್ತಿದ್ದು, ತಾವು ಆರಿಸಿ ಬಂದರೆ ಸರ್ಕಾರಕ್ಕೆ ಒತ್ತಡ ತರುವುದರ ಮೂಲಕ ಸಮಸ್ಯೆಗಳನ್ನು ಸಂಪೂರ್ಣ ಬಗೆಹರಿಸುವುದಾಗಿ ತಿಳಿಸಿದರು. ಅಲ್ಲದೆ ತಮ್ಮ ಸೇವಾ ಮನೋಭಾವನೆಯನ್ನು ಮೆಚ್ಚಿ ತಮ್ಮನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಧಾರವಾಡ ಜಿಲ್ಲಾ ಶಾಖೆ ನಿರ್ದೇಶಕರ ಸ್ಥಾನದ ಚುನಾವಣೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ವತಿಯಿಂದ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸಲಿದ್ದು, ನನ್ನ ಹೆಸರು ಪುಷ್ಪಾವತಿ ಮೇದಾರ್ ಅಂತ. ನಾನು ಈ ಚುನಾವಣೆಯಲ್ಲಿ ಪ್ರಬಲ ಆಕಾಂಕ್ಷಿಯಾಗಿದ್ದು ಮತ್ತು ತಮ್ಮ ಎಲ್ಲರ ಸೇವೆಗಾಗಿ ಸದಾ ಸಿದ್ಧಳಿದ್ದೇನೆ. ಈಗಾಗಲೇ ನಾನು ಹತ್ತು ಹಲವಾರು ವಿಷಯಗಳಲ್ಲಿ ಈಗಾಗಲೇ ಕಾರ್ಯಪ್ರವೃತ್ತಳಾಗಿದ್ದು, ಇನ್ನು ಮುಂದಿನ ನಮ್ಮ ಇಲಾಖಾ ಸಮಸ್ಯೆಗಳನ್ನು, ನಮ್ಮ ಇಲಾಖೆಯಲ್ಲಿರುವ ಆಗುತ್ತಿರುವ ಅವೈಜ್ಞಾನಿಕ ಆದೇಶಗಳನ್ನು ಮತ್ತು ಎಲ್ಲ ನೌಕರರ ಕ್ಷೇಮಾಭಿವೃದ್ಧಿಯ ಸಲುವಾಗಿ ದುಡಿಯುವ ಉದ್ದೇಶಕ್ಕೋಸ್ಕರ ನಾನು ನಿರ್ದೇಶಕರ ಸ್ಥಾನದ ಚುನಾವಣೆಯಲ್ಲಿ ಭಾಗವಹಿಸಿದ್ದು, ತಮ್ಮ ಅತ್ಯಮೂಲ್ಯವಾದ ಮತವನ್ನು ನನಗೆ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ಯಾವಾಗ ಐತ್ರಿ ಎಲೆಕ್ಷನ್?
ಇದು 16-11-2024ರಂದು ನೌಕರರ ಭವನದಲ್ಲಿ ಬೆಳಗ್ಗೆ 9ರಿಂದ 4 ಗಂಟೆವರೆಗೆ ಚುನಾವಣಾ ಪ್ರಕ್ರಿಯೆ ನಡೆಯುತ್ತದೆ.
ಮತ್ತು ಈಗ ಆರಿಸಿ ಬಂದ ಮೇಲೆ ಏನೇನು ಮಾಡ್ಬೇಕಂತ ಮಾಡಿರಿ ಮೇಡಮ್?
ನಮ್ಮ ಇಲಾಖೆಯಲ್ಲಿ ಸಮಸ್ಯೆಗಳದಾವೆ ರೀ. ಅದನ್ನೆಲ್ಲ ಸಮಸ್ಯೆಗಳನ್ನು ನಾವು ರಾಜಕೀಯ ಮಟ್ಟದಲ್ಲಿ, ಸರ್ಕಾರ ಮಟ್ಟದಲ್ಲಿ ಹಾಗೂ ನಮ್ಮ ಇಲಾಖಾ ಮಟ್ಟದಲ್ಲಿ ನಾವು ಮನವರಿಕೆ ಮಾಡಿ ಆ ಸಮಸ್ಯೆಗಳನ್ನು ಬಗೆಹರಿಸುವುದು ಮತ್ತು ನಮ್ಮ ಇಲಾಖೆಯಲ್ಲಿ ಹತ್ತು ಹಲವಾರು ಸಮಸ್ಯೆಗಳಿಂದ ಬಳಲುತ್ತಿದ್ದು, ಅಷ್ಟೇ ಅಲ್ಲದೆ ಮತ್ತು ನೌಕರರಿಗೆ ಅತಿ ಕಡಿಮೆ ವಯಸ್ಸಿನಲ್ಲಿ ಮರಣ ಹೊಂದುತ್ತಿದ್ದಾರೆ ಒತ್ತಡದ ಸಲುವಾಗಿ. ಅಂಥ ಒತ್ತಡವನ್ನು ನಿವಾರಿಸುವ ಸಲುವಾಗಿ ತಜ್ಞರ ಸಮಿತಿಯನ್ನು ರಚನೆ ಮಾಡಲು ಈಗಾಗಲೇ 2023ರ ಹೋರಾಟದಲ್ಲಿ ನಾವು ಕೇಳ್ಕೊಂಡಿದ್ದೀವಿ ಮಾನ್ಯ ಪ್ರಿಯಾಂಕಾ ಫ್ರಾನ್ಸಿಸ್ ಮೇಡಮ್ ಅವ್ರಿಗೆ. ಆ ಸಮಿತಿ ರಚನೆ ಬಗ್ಗೆ ಆದಷ್ಟು ಬೇಗನೆ ಕ್ರಮ ಕೈಗೊಳ್ಳುವುದು ಮತ್ತು ನಮ್ಮ ಕಾರ್ಯ ಒತ್ತಡವನ್ನು ಕಡಿಮೆ ಮಾಡಲು ಅನ್ಯ ಇಲಾಖಾ ಸಮಸ್ಯೆಗಳನ್ನು, ಅನ್ಯ ಇಲಾಖೆ ಕೆಲಸಗಳನ್ನು ಕಡಿಮೆಗೊಳಿಸೋದು, ಅನ್ಯ ಇಲಾಖೆಗಳಾದಂಥ CCE ಮತ್ತು ಕೂಸಿನ ಮನೆ ಮತ್ತು ನಲ್ ಜಲ್ ಮಿತ್ರ ಇಂಥ ಯೋಜನೆಗಳು ಅವೈಜ್ಞಾನಿಕವಾಗಿರುವುದರಿಂದ ಅಂಥ ಅವೈಜ್ಞಾನಿಕ ಯೋಜನೆಗಳು ಮತ್ತು ತೊಡಕಿರುವಂಥ ಯೋಜನೆಗಳನ್ನು ನಮ್ಮ ಇಲಾಖೆಯಿಂದ ಕೈ ಬಿಡಲು ನಾ ಕ್ರಮ ಕೈಗೊಳ್ತೇನೆ ಅಂತ ಹೇಳಿ ಈ ಮೂಲಕ ತಮಗೆಲ್ಲರಿಗೂ ಭರವಸೆಯನ್ನು ನೀಡುತ್ತೇನೆ.